Bigg Boss Kannada season 10ರ ಫಿನಾಲೆಗೆ count down ಶುರುವಾಗಿದೆ. ಈ ನಡುವೆ ಗ್ರ್ಯಾಂಡ್ ಫಿನಾಲೆ ವಾರದಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನಾನಾ ರೀತಿಯಲ್ಲಿ ಸರ್ಪ್ರೈಸಸ್ ಅನ್ನ ಕೊಡ್ತಿದ್ದಾರೆ. ಇನ್ನು ಇತ್ತೀಚೆಗೆ ಬಿಗ್ ಮನೆಯ ಸ್ಪರ್ಧಿಗಳು ತಮ್ಮ ಆಸೆಗಳನ್ನು ಬಿಗ್ ಬಾಸ್ ಮುಂದೆ ಹಂಚಿಕೊಂಡಿದ್ರು. ಇದೀಗ ಬಿಗ್ ಬಾಸ್ ಸ್ಪರ್ಧಿಗಳ ಆಸೆಗಳನ್ನು ಈಡೇರಿಸುವಂತಹ ಕೆಲಸವನ್ನ ಮಾಡಲಾಗ್ತಿದೆ. ಇವತ್ತಿನ ಪ್ರೊಮೋ ರಿಲೀಸ್ ಆಗಿದ್ದು, ತುಕಾಲಿ ಸಂತೋಷ್ ಮತ್ತು ಡ್ರೋನ್ ಪ್ರತಾಪ್ ಅವರ ಆಸೆಯನ್ನ ಬಿಗ್ ಬಾಸ್ ಈಡೇರಿಸಿದ್ದಾರೆ. ಡ್ರೋನ್ ಪ್ರತಾಪ್ ಅವರ ಇಷ್ಟದಂತೆ ಅವರದ್ದೇ ಕಂಪನಿಯ ಡ್ರೋನ್ ಅನ್ನ ಬಿಗ್ ಬಾಸ್ ಮನೆ ಒಳಗಡೆ ತರಲಾಗಿದೆ. ಡ್ರೋನ್ ಪ್ರತಾಪ್ ಡ್ರೋನ್ ಅನ್ನ ಎತ್ತಿ ಹಿಡಿದು thank you big boss ಅಂತ ಹೇಳಿ ಖುಷಿ ವ್ಯಕ್ತಪಡಿಸಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಅವರು ರಾಜನಾಗಿ ಮೆರಿಬೇಕು ಅನ್ನೋ ಆಸೆಯನ್ನ ವ್ಯಕ್ತಪಡಿಸಿದ್ರು. ಈಗ ಬಿಗ್ ಬಾಸ್ ಅವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದು, ಕೆಲ ಸಮಯದ ತನಕ ರಾಜನಾಗಿ ಬದುಕಿದ್ದಾರೆ. ಸಖತ್ತಾಗಿ ಮನೆ ಮಂದಿಯಿಂದ ಸೇವೆಯನ್ನು ಕೂಡ ಮಾಡಿಸ್ಕೊಳ್ತಿದ್ದಾರೆ. ಕಾರ್ತಿಕ್ ಅವರಲ್ಲಿ ದಿಂಬನ್ನ ತೆಗೆದುಕೊಂಡು ಗಾಳಿ ಬೀಸಿ ಅಂತ ಹೇಳಿ ತುಕಾಲಿ ಸಂತೋಷ್ ಹೇಳ್ತಾರೆ. ಆಗ ಕಾರ್ತಿಕ್ ಅವರು ಗಾಳಿ ಬೀಸುತ್ತಲೇ ಅರಮನೆಯಲ್ಲಿ ಎಸಿ ಇದೆಯಲ್ಲ, ಮತ್ತ್ಯಾಕೆ ಗಾಳಿ ಅಂತ ಕೇಳ್ತಾರೆ. ಅದಕ್ಕೆ ತುಕಾಲಿ ಸಂತೋಷ್ ಅವರು ಫನ್ನಿಯಾಗಿ ಆನ್ಸರ್ ಕೊಟ್ಟಿದ್ದು, ಅರಮನೆಯಲ್ಲಿ 5 ಜನ ಕಂಟೆಸ್ಟೆಂಟ್ ಇದ್ದಾರೆ, ಆರನೆಯವನು ನೀನ್ ಯಾಕೆ ಅಂತ ಹೇಳಿ ಟಾಂಟ್ ಕೊಟ್ಟಿದ್ದಾರೆ. ಇನ್ನು ಸಂಗೀತ ರಾಣಿ ಬಂದಿದ್ದಾರೆ ಅಂತ ಹೇಳಿ ಕಾರ್ತಿಕ್ ಅವರನ್ನ ತೋರಿಸ್ತಾರೆ. ಕಾರ್ತಿಕ್ ಹಳದಿ ಬಣ್ಣದ ಸೀರೆಯನ್ನ ಉಟ್ಕೊಂಡು ರಾಜನ ಮುಂದೆ ಪ್ರತ್ಯಕ್ಷರಾಗ್ತಾರೆ. ರಾಜನಾಗಿರುವ ತುಕಾಲಿ ಸಂತೋಷ್ ಅವರಿಗೆ ಕಾರ್ತಿಕ್ ಅವರು ಮುತ್ತನ್ನ ಕೊಡ್ತಾರೆ. ಅದಕ್ಕೆ ತುಕಾಲಿ ಸಂತೋಷ್ ಅವರು ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಹೇಳಿ ಕಾಲೆಳೆದಿದ್ದಾರೆ. ಕೆಂಪು ಸೂಟ್ನಲ್ಲಿ ರಾಜನಾಗಿ ಮಿರಮಿರ ಮಿಂಚ್ತಾ ಇರುವ ತುಕಾಲಿ ಸಂತೋಷ್ ಅವರು ಮನೆ ಮಂದಿಯಿಂದ ಇನ್ನೇನೆಲ್ಲ ಸೇವೆಗಳನ್ನು ಮಾಡಿಸಿಕೊಳ್ತಾರೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡಬಹುದಾಗಿದೆ.